ನಮಸ್ಕಾರ ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನೆಲ್ಗೆ ಸ್ವಾಗತ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅಕ್ಷರ ದಾಸೋಹ ಅಡುಗೆ ಸಿಬ್ಬಂದಿಗಳಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು ತರಬೇತಿ ಕಾರ್ಯಕ್ರಮವನ್ನು ಬಿಆರ್ಸಿ ನಂಜುಂಡಯ್ಯರವರು ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು ನಂತರ ಅಕ್ಷರ ದಾಸೋಹ ಶಿಕ್ಷಣಾಧಿಕಾರಿಯಾದ ರೇವಣ್ಣನವರು ಮಾತನಾಡಿ ಸಿಬ್ಬಂದಿಗಳು ಸ್ವಚ್ಛತೆ ಹಾಗೂ ಮಕ್ಕಳ ಸುರಕ್ಷತೆ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಎಂದರು ಕಾರ್ಯಕ್ರಮದಲ್ಲಿ ಸಿಆರ್ಬಿ ರೇಚಣ್ಣ ಅಕ್ಷರ ದಾಸೋಹ ನೌಕರರ ಸಂಘದ ಅಧ್ಯಕ್ಷರಾದ ರಾಜಮ್ಮ ಆರೋಗ್ಯ ಇಲಾಖೆಯ ಸೋಮಣ್ಣ ಸಂಪಿಗಯ್ಯ ಸಂಪನ್ಮೂಲ ವ್ಯಕ್ತಿ ಸತೀಶ್ ನಂದಕುಮಾರ್ ಹೇಮಂತ್ ಕೆಂಪರಾಜು ಹಾಗೂ ಅಡಿಗೆ ಸಿಬ್ಬಂದಿಗಳು ಹಾಜರಿದ್ದರು ವರದಿ ಮಣಿಕಂಠನಾಯಕ್ ಚಾಮರಾಜನಗರ ಈರುಳ್ಳಿ ಸಿಪ್ಪೆ ಹಾಕಿದ್ರೆ ಮೊಟ್ಟೆಗಳು ಒಡೆಯಲ್ಲ ಮತ್ತೆ ಉಪ್ಪು ಹಾಕ್ತಾರೆ ಈರುಳ್ಳಿ ಸಿಪ್ಪೆ ಹಾಕ್ತಾರೆ ಕೆಲವೊಂದು ಸ್ವಲ್ಪ ಅರ್ಶನೂ ಹಾಕ್ತಾರೆ ಅಲ್ವಾ ಅರ್ಶನ ಹಾಕ್ತಾರೆ ಹಾಕಿ ಮೊಟ್ಟೆನ ಬೇಯಿಸಿದ್ರೆ ಮೊಟ್ಟೆಗಳು ಹೊಡೆಯಲ್ಲ ಅಂತ ಅಲ್ವಾ ಮೊಟ್ಟೆನ ಬೇಯಿಸ್ಕೊಡ್ತೀರಿ ಸಮಸ್ಯೆ ಇಲ್ಲ ಮುಂದಿನ ದಿನಗಳಲ್ಲಿ ಸರ್ಕಾರದ ಅನುದಾನ ಬಂದ ನಂತರ ಶಾಲೆಗಳಲ್ಲಿ ಸಂಪೂರ್ಣವಾಗಿ ಆಯಾ ಶಾಲೆಗಳಲ್ಲೇ ಬೇಯಿಸ್ತಾ ಇದ್ದಾರಲ್ವಾ ಎಲ್ಲ ಶಾಲೆಗಳಲ್ಲೇ ಮಾಡ್ತಾ ಇರೋದು ಇದ್ದ ಇಪ್ಪತ್ತು ನಿಮಿಷದ ಮೇಲ್ಪಟ್ಟು ಬೇಯಿಸ್ಬೇಕು ಹೊಟ್ಟೆಯನ್ನ ಇಪ್ಪತ್ತು ನಿಮಿಷಕ್ಕೆ ಹೆಚ್ಚು ಬೇಯಿಸ್ಬೇಕು ಈಗ ಕೋಳಿ ಜ್ವರ ಅಕ್ಕಿ ಜ್ವರ ಅಂತ ಹೇಳ್ತಾ ಇದ್ದಾರೆ ದಯಮಾಡಿ ಮೊಟ್ಟೆ ನೀರು ಐದು ನಿಮಿಷ ಹೆಚ್ಚು ಜಾಸ್ತಿ ಬೇಯಿಸಿದ್ರು ಒಳ್ಳೆಯದು ಆಯ್ತಾ ಯಾಕಂದ್ರೆ ಮೊಟ್ಟೆ ಬರೆ ಅದು ಆವಿಯಲ್ಲಿ ಏನಾಗುತ್ತೆ ಇಲ್ಲೂ ಆಗುತ್ತೆ ಸತ್ತು ಹೋಗುತ್ತೆ ಅಂತಕ್ಕಂಥ ಅಂಶ ಹಾಗಾಗಿ ಒಂದು ಐದು ನಿಮಿಷ ಹೆಚ್ಚು ಮಾಮೂಲಿ ಬೇಯಿಸುವ ಅವನಿಗಿಂತ ಐದು ನಿಮಿಷಗಳು ಹೆಚ್ಚಾಗಿ ಮೊಟ್ಟೆಯನ್ನ ಬೇಯಿಸಿ ಆಯ್ತಾ ಮೊಟ್ಟೆ ಬೇಯಿಸಿದ ನಂತರ ಮೊಟ್ಟೆ ಸುರಿಲಿಕ್ಕೂ ವಿಧಾನಗಳಿದೆ ಪಂಚಾಯಿತಿ ಒಂದು ಸಭಾಂಗಣದಲ್ಲಿ ಯಳಂದೂರು ತಾಲೂಕಿನ ಎಲ್ಲ ಮುಖ್ಯ ಅಡುಗೆ ಸಿಬ್ಬಂದಿಗಳು ಸಹಾಯಕ ಸಿಬ್ಬಂದಿಗಳು ಇವರಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮವನ್ನು ನಮ್ಮಲ್ಲಿ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ನಮ್ಮ ಜಿಲ್ಲಾ ದಾಸೋಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತಹ ಹರಿವಣ ಸರ್ ಅವರೇ ಹಾಗೂ ಸಹಾಯಕ ನಿರ್ದೇಶಕರಾದಂತಹ ಸ್ನೇಹಿತರಾದಂತಹ ಶ್ರೀನಿವಾಸ್ ಸರ್ ಅವರೇ ಹಾಗೂ ಈ ಒಂದು ಮುಖ್ಯ ಸಹಾಯಕ ಮತ್ತು ಮುಖ್ಯ ಅಡಿಗೆ ಸಿಬ್ಬಂದಿಯ ಒಂದು ಮುಖ್ಯಸ್ಥರಾದಂತಹ ಅಧ್ಯಕ್ಷರಾದಂತಹ ಸುಂದರಮ್ಮ ಅವರೇ ಹಾಗೂ ನನ್ನ ಸ್ನೇಹಿತರಾದಂತಹ ರಂಜನಾ ಸರ್ ಅವರೇ ಸರ್ ಅವರೇ ಪ್ರತಿ ವರ್ಷದಂತೆ ನಾವು ಎಲ್ಲ ಕಾರ್ಯಕ್ರಮಗಳನ್ನ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಾವು ನಮ್ಮದೇ ಆದ ಒಂದು ಪ್ಲಾನ್ ಅಲ್ಲಿ ಇಟ್ಕೊಳ್ತಿವಿ ಆ ನ ಇಟ್ಟುಕೊಂಡಾಗ ನಮ್ಮ ಏನು ಅನ್ಕೊಂಡಿರ್ತೀವಿ ಆ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಸೊಗಸಾಗಿ ಪರಿಣಾಮಕಾರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಆ ಯೋಜನಾ ಬದ್ಧ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನಿಮ್ಮೆಲ್ಲರನ್ನು ಕೂಡ ಈ ಒಂದು ಕಾರ್ಯಾಗಾರದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದೀರಿ ನನಗಂತೂ ಖುಷಿ ಆಗ್ತಾ ಇದೆ ಕಾರಣ ಏನು ಅಂತ ಹೇಳಿದ್ರೆ ನಿಮ್ಮ ಕರ್ತವ್ಯಗಳು ಜವಾಬ್ದಾರಿಗಳು ಮತ್ತು ನಿಮ್ಮ ನಡೆ ನುಡಿಗಳು ನೀವು ಶಾಲೆಯಲ್ಲಿ ಹೇಗೆ ಇರಬೇಕು ಎನ್ನುವ ವಿಚಾರಗಳನ್ನ ನಮ್ಮ ಸಂಪನ್ಮೂಲ ಶಿಕ್ಷಕರಾಗಿ ಅಥವಾ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಮೇಲೆ ತಿಳಿಸ್ಕೊಡ್ತಾರೆ ಇಲ್ಲಿ ತಾವುಗಳು ಮಾಡಬೇಕಾದಂತಹ ಕೆಲಸ ಈಗ ತಾನೇ ನಮ್ಮ ಸರ್ರು ಹೇಳಿದ್ರು ಈಗ ಶಾಲೆಗಳಲ್ಲಿ ಮೊಟ್ಟೆ ಬೇಯಿಸಲಿಕ್ಕೆ ಆಗಿರಬಹುದು ಅಥವಾ ಇನ್ನಿತರ ಪರಿತರಗಳನ್ನು ಕೊಂಡುಕೊಳ್ಳಲಿಕ್ಕೆ ಆಗಿರಬಹುದು ನಾವು ಸರ್ರು ಮತ್ತೆ ನಮ್ಮ ಡಿ ಜೆ ಡಿ ಪಿ ಸರ್ ಅವರು ಡಿ ಡಿ ಪಿ ಸರ್ ಅವರು ಎಲ್ಲರೂ ಒಂದು ಜಿಲ್ಲಾ ಮಟ್ಟದ ಒಂದು ಪರಿಶೀಲನಾ ಸಭೆಯಲ್ಲಿ ಪಾಲ್ಗೊಂಡಿತು ಅದರಲ್ಲಿ ವಿವಿಧ ಎಲ್ಲ ತಾಲೂಕುಗಳಿಂದನೂ ಕೂಡ ತಮ್ಮದೇ ಆದ ಒಂದು ವಿಚಾರಗಳನ್ನ ಮಂಡನೆಯನ್ನು ಮಾಡಲಿಕ್ಕೆ ಅವಕಾಶ ದೊರೀತು ಅದರಲ್ಲಿ ನಾನು ಕೂಡ ನನ್ನ ತಾಲೂಕಿನ ಒಂದು ವಿಚಾರಗಳ ಬಗ್ಗೆ ನಾನು ರೇವಣ್ಣ ಸರ್ ಅವರು ಕೂಡ ಇದ್ರು ಅಲ್ಲಿ ನಾನು ಪ್ರೆಸೆಂಟ್ ಅನ್ನ ಮಾಡಿದೆ ಬೇರೆ ತಾಲೂಕುಗಳಲ್ಲಿ ಅಲ್ಲೇ ಕೂಡ ಬಿಸಿ ಊಟವನ್ನು ತಯಾರು ಮಾಡತಕ್ಕಂಥ ಕೆಲಸಗಳಾಗ್ತಾ ಇದೆ ಸರ್ ಆದ್ರೆ ನಮ್ಮ ಒಂದು ಯಳಂದೂರು ತಾಲೂಕಿನಲ್ಲಿ ಬಿಸಿ ಊಟವನ್ನ ನಮ್ಮ ಕೇಂದ್ರೀಯ ಜೆ ಎಸ್ ಎಸ್ ಸಂಸ್ಥೆಯಿಂದ ಒದಗಿಸ್ಕೊಡ್ತಾ ಇದ್ದಾರೆ ಹಾಗಾಗಿ ಮೊಟ್ಟೆ ಬೇಯಿಸಲಿಕ್ಕೆ ಇನ್ನಿತರ ಪರಿಕರಗಳನ್ನು ಕೊಂಡುಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಹಾಗಾಗಿ ಅನುದಾನ ಬೇಕಾಗಿದೆ ಪ್ರತಿ ಶಾಲೆಗೆ ಮೊಟ್ಟೆ ಬೇಯಿಸಲಿಕ್ಕೆ ಪಾತ್ರೆ ಪರಿಕರಗಳು ಸ್ಟವ್ ಮತ್ತೆ ಸಿಲಿಂಡ್ರು ಮತ್ತೆ ಹೀಗೆ ತಾನೇ ಹೇಳಿದ್ರೆ ಪ್ರಾಣಿಗಳನ್ನ ಕೊಂಡುಕೊಳ್ಲಿಕ್ಕೆ ಇಂಥವುಗಳಿಗೆ ಅನುದಾನದ ಕೊರತೆ ಇದೆ ಹಾಗಾಗಿ ಅನುದಾನವನ್ನ ನಮ್ಮ ತಾಲೂಕಿಗೆ ಒದಗಿಸಿಕೊಟ್ಟದೆ ಆದರೆ ನಾವು ಕೂಡ ಯಶಸ್ವಿಯಾಗಿ ನಮ್ಮ ತಾಲೂಕಿನಲ್ಲಿ ಮಾಡ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ಅದು ರೇವಣ್ಣ ಸರ್ ಅವರು ಗಮನಕ್ಕೂ ಜೆಡಿಪಿ ಸರ್ ಅವರು ಕೂಡ ಒಪ್ಕೊಂಡ್ರು ಹೌದು ಅದನ್ನ ನೀವು ಪತ್ರವನ್ನು ಬರೆಯಿರಿ ಅದಕ್ಕೆ ಬಂದಂತಹ ಅನುದಾನಗಳನ್ನು ಕೊಡಿ ಅಂತ ಹೇಳಿದ್ರು ಆ ನಿಟ್ಟಿನಲ್ಲಿ ನಮ್ಮ ಸ್ನೇಹಿತರು ರೇವಣ್ಣ ಸರ್ ಅವರು ಪತ್ರವನ್ನ ಬರೆದಿದ್ದಾರೆ ಎಷ್ಟು ಅಮೌಂಟ್ ಬೇಕು ಅಂತ ಕೇಳಿದ್ದಾರೆ ಹಾಗಾಗಿ ಪತ್ರವನ್ನ ಬರೆದು ಮಾಡಿರ್ತಕ್ಕಂಥ ನಮ್ಮ ರೇವಣ್ಣ ಸರ್ ಅವರಿಗೆ ನಿಮ್ಮೆಲ್ಲರ ಅಭಿಮಾನದ ಚಪಾಣಿ ಇನ್ನು